ಮಂಜನಾಡಿ ಗ್ರಾಮದ ಅಸೈ ಎಂಬಲ್ಲಿ ಜಯಂತ್ ಎಂಬವರ ತಾಯಿಯು ತನ್ನ ಹಿರಿಯ ಮಗನನ್ನ ಶಬರಿಮಲೆಗೆ ಕಳುಹಿಸಿಕೊಡಲು ಸಂಜೆ ದೀಪ ಉರಿಸಿ ಹೊರಗೆ ಹೋಗಿದ್ದಾಗ ಆಕಸ್ಮಿಕವಾಗಿ ದೀಪದಿಂದ ಬೆಂಕಿ ಹರಡಿ ಮನೆ ಸಂಪೂರ್ಣ ಬೆಂಕಿಗಾಹುತಿಯಾಗಿದೆ. ಬೆಂಕಿ ಉರಿಯುವುದನ್ನು ಕಂಡ ಸುತ್ತಮುತ್ತಲಿನ ಮುಸ್ಲಿಂ ಸಹೋದರರು ಧಾವಿಸಿ ಬಂದು ನೀರು ಹಾಯಿಸಿ ಬೆಂಕಿ ನಂದಿಸಿದ್ದಾರೆ. ವಿಷಯ ತಿಳಿದ ವಿಧಾನಸಭೆಯ ಸಭಾಧ್ಯಕ್ಷರು ತಕ್ಷಣ ಜಯಂತ್ ಅವರಿಗೆ ಸಂಪರ್ಕಿಸಿ ಮಾಹಿತಿ ಪಡೆದುಕೊಂಡು ಅಗತ್ಯ ಕ್ರಮ ಕೈಗೊಂಡಿದ್ದಾರೆ. ಮನೆಗೆ ಬಂದ ಸ್ಪೀಕರ್ ಮನೆ ಸುಟ್ಟು ಹೋಗಿದ್ದರಿಂದ ದಿಕ್ಕೇ ಕಾಣದ ಮನೆಯವರನ್ನ ಸಮಾಧಾನಪಡಿಸಿ ಬಳಿಕ ಹಿರಿಯ ಕಂದಾಯ ಅಧಿಕಾರಿಗಳನ್ನು ಸಂಪರ್ಕಿಸಿ ಸರ್ಕಾರದಿಂದ ಹೆಚ್ಚಿನ ಪರಿಹಾರ ಒದಗಿಸುವಂತೆ ಸೂಚಿಸಿದ್ದಾರೆ.
ಚೀಫ್ ಮಿನಿಸ್ಟರ್ ಅಂತ ಫೈವ್ ತೌಸಂಡ್ ನಾಳೆ ಕರ್ಕ ನಾನು ಜನ ಐದು ಸಾವಿರ ಕಟ್ಕೊಡುವೆ. ಒಂದು ಕ್ಲೀನ್ ಬಂದು ಮೂರು ಸೆಟ್ ಅಲ್ಲಿ ಮುಖ ಬರ್ತದೆ. ಹೌದಾ? ಬಾಣ ಬಿಚ್ಚ ಮಲ್ಪ. ಹಲೋ, ನಮಸ್ತೆ. ನಮ್ಮ ಇಲ್ಲಿ ಅಸೈಯಲ್ಲಿ ಅಸೈ ಮಡಕ ಮೊನ್ನೆ ಎಲೆಕ್ಟ್ರಿಕಲ್ ಇದು ಅಲ್ಲ, ಆ ಬೆಂಕಿಯಾಗಿ ಒಂದು ಮನೆ ಇತ್ತಲ್ಲ, ಅದು ಒಂದು ಇಮಿಡಿಯೇಟ್ ಆದಷ್ಟು ಕೊಡ್ಬೇಕಲ್ಲ ಪರಿಹಾರ.
ಆರ್ I report ಉಂಟು, ಆರ್ I reach ಆಗಿದೆ.
ಯಾವುದು ಅಲ್ಲ, ಎಲೆಕ್ಟ್ರಿಕಲ್ ಅದು ಆಕಸ್ಮಿಕ ದೀಪ ಏನಾಗಿರ್ಬೇಕು ಅದು ನೋಡಿ. ಪಾಪ ಏನಿಲ್ಲ ಅವ್ರ ಹತ್ರ.
ಏ.
ಏನಾಯ್ತು ಬೇಗ ಬಲ್ಪ ದೀಪ ಇತ್ತ ಒಂದು ಕ್ಲೀನ್ ಮಾಡ್ಕೊಂಡು ಮಲ್ಪಲೆ.
ಹಾಂ
ಯಾವ ಗೊತ್ತ ಸಿ ಎಂ ಬಂದು ಮನ ಒಂದು ಒಂದು ಸಾವಿರ ಒಂದು ತಿಂಗಳ ನಾಪುಣಪ್ಪ ಚೀಫ್ ಮಿನಿಸ್ಟರ್ ಬಂದಾಗ.
ಹಾಂ
ದಿನೇಶ್, ಈಗ ಒಂದು ಮನವಿ ಕೊರ್ಪಲ್ಲ, ಒಂದು ಫೋಟೋ ಕೊರ್ಪಲ್ಲ ಮೇಲೆ ನಾನು ಮುಖ್ಯಮಂತ್ರಿ ಮಲ್ಪವೆ.
ಸರಿ.
ಹೌದಾ? ಎಲ್ಲ ಅಂಜಲ್ ಬಂತಾರೆ ಪೂರ ಪೂರ ಬಂತೇರು
ದಾಯೆಪಂಡ ಎಂಕ್ ಅಕಡೆ ಪಂಡ ರೆಸ್ಪಾನ್ಸ್ ಇಜ್ಜಿ, ಒಂಜಿ ಫೋನ್ ರೆಸ್ಪಾನ್ಸ್ ಬಂದಾರೆ ಅವು ಒಂಜಿ ಮಸ್ತ್ ಮಸ್ತ್ ಉಂದು ಪಂಡ ಸತ್ಯ ಪಂಡ ಮಸ್ತ್ ದಾಯೆ ಪಂಡ ಯಾನ್ ಮೇಡ ಪಂಡೆ ನೆಕ್ಸ್ಟ್ ದಾದ ಗ್ಯಾರಂಟಿ ಓಪನ್ ಫೀಲ್ಡ್ ಜಪ್ಪ ಬಂತ ಅಂಚ ಆತು ಬೇಜಾರಾತು ಸತ್ಯ ಪಂಡ.
ಬಂದ ಏಜ್ ಇದು ಮಲ್ಪವೆ ಮುಖ ಪೂರ ಪಾಪ ಪೂರ ಫೋನ್ ಬಂತೇರು ಪೂರ ಹಾಕಲ್ಲ. ಏಜ್ ಅಪ್ಪ ಇದು ಮಲ್ಪವೆ. ಹೌದು, ಏಜ್ ಇದು ಮಲ್ಪವೆ. ಹೌದು, ಇದಾಲ್ದು ಕೆಲಸ.
ಯಾನ್ ಟ್ಯಾಕ್ಸಿ.
ಹಿಂಗೆ ಮೇಲೆ ಫೋನ್ ಮಾಡ್ತೀರಿ, ಮೇಲೆ ಫೋಟೋ ಮೇ ಫೋನ್ ಅಂತೀರಿ.
ಹಾಂ
ಯಾರು ಅಂಚೆ ಮಲ್ಪಲೆ, ಎಲ್ಲ ಒಂಜಿ ಕ್ಲೀನ್ ಮಲ್ಪಲೆ ನಿಕುಲು ಬೊಕ್ಕ ಇದು ಮಲ್ಪಲೆ.
ಹಾಂ ಹೌದು ಸರ್, ಹಾಂ ಹೌದು ಹಾಂ
ತಹಶೀಲ್ದಾರ್ ಒಂದು ತೂಕ ಚೀಫ್ ಮಿನಿಸ್ಟರ್ ಬಂದಾಗ ಒಂಜಿ ತಿಂಗಳೆಲ್ಲ ಪೋಪುಂಡು. ಐಕ್ ಅರ್ಜಿ ಆವೊಡು, ಒಂಜಿ ಫೋಟೋ ಅದೆಲ್ಲ ಹಾಕಿದಾರು ಯಾನ್ ಬರಪೆ ಕೊಂಚ ಜಾಸ್ತಿ ಕೊರ್ಪೇರು.
ಅದು ರೆಡಿ ಆಗಿದೆ.
ಸರಿ.
ಐಕ್ ಮಾತ್ರ ಇನ್ನಿಗೆಲ್ಲ ಬರ್ಪುಜವು.
ಹೌದು ಸರ್, ಹೌದು ಸರ್, ಹೌದು ಸರ್.
ಅಪ್ಪ ಅದೇ ಪಡ್ದು ಕ್ಲೀನ್ ಮಾತ್ರ ರೆಡಿ ಮಾಡಿ ಮಲ್ಪಲೆ. ಹೌದಮ್ಮ, ಓಕೆ ಒಂದೇ.